ಹಸಿರು ಶಾಲಿನ ಮಂಡ್ಯದಲ್ಲಿ ಈಗ ಕೇಸರಿ ಶಾಲಿನ ಹವಾ ಜೋರಾಗಿದೆ. ಕೇಸರಿಗೆ ಮದ್ದೂರಿನಲ್ಲಿ ಸಿಕ್ಕಂತಹ ಪ್ರತಿಕ್ರಿಯೆಯನ್ನ ಬಿಜೆಪಿ ನಾಯಕರು ಕೂಡ ಊಹಿಸಿರ್ಲಿಲ್ಲ. ಆದ್ರೆ ಅದೇ ಕೇಸರಿಯ ಅಲೆಯ ಮಧ್ಯೆ ಬಿಜೆಪಿ ನಾಯಕರಿಗೆ ಹಿಂದೂ ಫೈರ್ ಬ್ರ್ಯಾಂಡ್ ಯತ್ನಾಳ್ ಅವರು ಆವರಿಸಿಕೊಂಡಿದ್ದಾರೆ. ಎಷ್ಟು ದಿನ ಉಚ್ಚಾಟಿತ ಶಾಸಕ ಯತ್ನಾಳ್ ಅವರ ಹೊಸ ಪಕ್ಷವನ್ನ ಕಟ್ತೇನೆ, ಆ ಪಕ್ಷದ ಗುರುತು ಜೆಸಿಬಿ ಆಗಲಿದೆ ಅಂತ ಹೇಳ್ತಾ ಇದ್ರು. ಆದ್ರೆ ಮದ್ದೂರಿಗೆ ಹೋಗಿ ಬಂದ ಮೇಲೆ ಬಸನಗೌಡ ಪಾಟೀಲ್ ಯತ್ನಾಳ್ ಯೂಟರ್ನ್ ಹೊಡೆದಿದ್ದಾರೆ. ನಾನು ಯಾವುದೇ ಪಕ್ಷವನ್ನ ಕಟ್ಟೋದಿಲ್ಲ, ಬಿಜೆಪಿ ವರಿಷ್ಠರು ನನ್ನ ಉಚ್ಚಾಟನೆಯನ್ನ ಹಿಂಪಡೆಯುವ ವಿಶ್ವಾಸ ನನಗಿದೆ ಅನ್ನೋ ಮೂಲಕ ಅಚ್ಚರಿಯನ್ನ ಮೂಡಿಸಿದ್ದಾರೆ. ಬಿಜೆಪಿಯ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಭರ್ಜರಿಯಾಗಿ ಮದ್ದೂರಿನ ಜನ ಸ್ವಾಗತಿಸಿದ್ದಾರೆ. ಅವರು ತೋರಿಸಿದಂತಹ ಪ್ರೀತಿಗೆ ಯತ್ನಾಳ್ ಕೂಡ ಭಾವೋದ್ವೇಗಕ್ಕೆ ಒಳಗಾಗಿದ್ದಾರೆ. ಇದು ಕಾಂಗ್ರೆಸ್ ಮತ್ತು ಜೆಡಿಎಸ್ ನಾಯಕರಿಗಿಂತ ಬಿಜೆಪಿ ನಾಯಕರ ಮಂಡಿಯನ್ನ ಬಿಸಿ ಮಾಡಿದೆ. ಸಾಮಾನ್ಯವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾರ್ವಜನಿಕ ಸಭೆಯಲ್ಲಿ ಜನರೊಂದಿಗೆ ಮಾತನಾಡ್ತಾ ಭಾಷಣ ಮಾಡುವ ರೀತಿಯಲ್ಲೇ ಯತ್ನಾಳ್ ಕೂಡ ಭಾಷಣವನ್ನ ಮಾಡಿ ಮದ್ದೂರಿನ ಜನತೆಗೆ ಇನ್ನೂ ಹತ್ತಿರವಾಗಿದ್ದಾರೆ. ಇದು ಅದೇನೇ ಇರ್ಲಿ, ಯತ್ನಾಳ್ ಅವರಿಗೆ ಇರುವಂತಹ ಜನಪ್ರಿಯತೆಯನ್ನ ತೋರಿಸುತ್ತೆ ಅಂತ ಈಗ ವಿಶ್ಲೇಷಿಸಲಾಗ್ತಾ ಇದೆ. ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಭಾಷಣದ ವೇಳೆ ಜನರು ಅವರು ಮಾತಿಗೆ ಕೂಡ ಧ್ವನಿಗೂಡಿಸಿದ್ದಾರೆ. ಹೌದು ಸರ್, ಹಿಂದೂ ಹುಲಿ ಎನ್ನುವ ಹಿನ್ನೆಲೆಯನ್ನ ನೀಡಿದ್ದಾರೆ. ಜನರ ಪ್ರತಿಕ್ರಿಯೆಯಿಂದ ಖುಷಿಗೊಂಡಂತಹ ಯತ್ನಾಳ್ ಸಿದ್ದರಾಮಯ್ಯ ವಿರುದ್ಧದ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಹಿಂದೂಗಳಿಗೆ ಧ್ವನಿಯಾಗಿ ಪ್ರತ್ಯೇಕ ಪಕ್ಷ ಕಟ್ಟುವುದಾಗಿ ಘೋಷಿಸಿದ್ದಾರೆ. ಅವರ ಚಿಹ್ನೆ ಜೆಸಿಬಿ ಅಥವಾ ಬುಲ್ಡೋಸರ್ ಇರಲಿದೆ ಅಂತ ಹೇಳಿದ್ದಾರೆ. ಆ ಮೂಲಕ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಅವರ ಆಡಳಿತ ಶೈಲಿಯನ್ನ ಅನುಸರಿಸೋದಾಗಿ ಅವರು ಹೇಳಿದ್ದಾರೆ. ಇನ್ನು ಮದ್ದೂರಿನಲ್ಲಿ ಸಿಕ್ಕಂತಹ ಜನಸ್ಪಂದನೆಗೆ ಬಿಜೆಪಿ ನಾಯಕರು ಬಹಳ ಖುಷಿಯಲ್ಲಿದ್ರು. ಆದ್ರೆ ಅದನ್ನ ಮೀರಿ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಸಿಕ್ಕಂತಹ ಸ್ವಾಗತವನ್ನ ನೋಡಿ ರಾಜ್ಯ ಬಿಜೆಪಿ ನಾಯಕರು ಶಾಕ್ ಆಗಿರೋದಂತೂ ಹೌದು. ಈ ವೇಳೆ ಬಿಜೆಪಿಗೆ ಮತ್ತೆ ಬರುವ ಮಾತನ್ನ ಯತ್ನಾಳ್ ಅವರು ಆಡಿದ್ದಾರೆ. ಆದ್ರೆ ಮತ್ತದೇ ಯಡಿಯೂರಪ್ಪನವರ ಕುಟುಂಬದವರನ್ನ ಹೊರಗಿಡಬೇಕು ಎನ್ನುವ ಕಂಡೀಷನ್ ಹಾಕಿರೋದು ಬಿಜೆಪಿ ವರಿಷ್ಠರಿಗೂ ಈಗ ನುಂಗಲಾರದಂತಹ ತುತ್ತಾಗಿದೆ. ಯತ್ನಾಳ್ ಹೇಳಿದಂತೆ ಬಿಜೆಪಿ ವರಿಷ್ಠರು ಫೈರ್ ಬ್ರ್ಯಾಂಡ್ ಅನ್ನ ವಾಪಸ್ ಕರೆಸಿಕೊಳ್ತಾರಾ ಅನ್ನೋದನ್ನ ಈಗ ಸದ್ಯ ಕಾದು ನೋಡ್ಬೇಕಾಗಿದೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.